ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ನೇಹಿತರೆ, ರೇಡಿಯಾನಿಕ್ಸ್ ಅಂತಂದರೆ ಏನು ಅನ್ನೋದನ್ನು ನಾವು ಒಂದು ಸಣ್ಣ ವಾಕ್ಯದಲ್ಲೇ ಅದನ್ನು ಸಂಪೂರ್ಣವಾಗಿ ಹೇಳ್ಬೋದು. ಸೊ ಒಂದು ವಿಷಯವನ್ನು ಅದನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಅಥವಾ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ಒಂದು ಶಕ್ತಿಯನ್ನು ಅಥವಾ ಆವರ್ತನವನ್ನು ಬಳಸ್ತಕ್ಕಂಥದ್ದಕ್ಕೆ ನಾವು ಉಪಕರಣವನ್ನು ಉಪಯೋಗಿಸೋದಕ್ಕೆ ನಾವು ರೇಡಿಯಾನಿಕ್ಸ್ ಅಂತೇಳಿ ಕರಿಬೋದು. ಸೊ ಇದರ ಹುಟ್ಟು ಸಹಸ್ರಾರು ವರ್ಷಗಳ ಹಿಂದಿನಿಂದಲೇ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ನಾವು ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತೀವಿ. ಅಂದರೆ ಪಂಚೇಂದ್ರಿಯಗಳನ್ನು ಹೊರತುಪಡಿಸಿ ಇರ್ತಕ್ಕಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಅಂಗನೇ ನಮ್ಮ ಸಿಕ್ಸ್ತ್ ಸೆನ್ಸ್ ಅನ್ನುವಂಥದ್ದು. ಸೊ ಈ ಪಂಚೇಂದ್ರಿಯಗಳಿಗೆ ಯಾವುದೂ ಕೂಡ ಅರಿವಿಗೆ ಬರದೇ ಹೋದಾಗ ನಮಗೆ ತಿಳ್ಕೊಳ್ಳೋಕ್ಕೆ ಅಥವಾ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ಯಾವ್ದಾದ್ರು ಒಂದು ಮಾಧ್ಯಮ ಬೇಕಾಯಿತು. ಹಾಗಾಗಿನೇ ಡೌಸಿಂಗ್ ಅಥವಾ ಪೆಂಡೋಲಿಯಮನ್ನು ನಾವು ಉಪಯೋಗಿಸ್ಕೊಂಡು ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. ಸೊ ಇದಕ್ಕೆ ಬಹಳ ಹಿಂದೆ ನೀರನ್ನು ಕಂಡುಹಿಡಿಯುವಂತಹ ಒಂದು ವ್ಯವಸ್ಥೆಯಲ್ಲಿ ಇವತ್ತಿಗೂ ಕೂಡ ಜನರು ಒಂದು ಕವೆಕೋಲನ್ನು ಉಪಯೋಗಿಸುವಂಥದ್ದು, ತೆಂಗಿನಕಾಯಿಯನ್ನು ಉಪಯೋಗಿಸುವಂಥದ್ದು, ಮತ್ತು ರಿಂಗನ್ನು, ಅವರ ರಿಂಗನ್ನು ಉಪಯೋಗಿಸಿ ಯಾವ ಜಾಗದಲ್ಲಿ ಆ ಶಕ್ತಿ, ಆ ನೀರು ಇರುವಂಥ ಶಕ್ತಿ ಎಳ್ಕೊಳ್ತಾ ಇದೆ, ಅದು ಪಾಸ್ ಮಾಡ್ತಾ ಇದೆ, ಸೊ ಅದನ್ನು ಗುರುತಿಸ್ಕೊಂಡು ಮುಂದಕ್ಕೆ ಬಂದರು. ಸೊ ಮುಂದಕ್ಕೆ ಬಂದಾಗ ಒಂದು ಪೆಂಡೋಲಮನ್ನು ಹಿಡ್ಕೊಂಡು ಯಾವಾಗ ನೀರನ್ನು ಆಳವನ್ನು ಬರೇ ಇಲ್ಲಿ ನೀರಿದೆ ಅಷ್ಟೇ ಅಲ್ಲ, ಇದು ಇಷ್ಟು ಆಳದಲ್ಲಿದೆ, ಇಷ್ಟು ಗ್ಯಾಲನ್ ನೀರನ್ನು ನಾವು ತೆಗಿಬಹುದು ಅನ್ನೋಂಥದ್ದನ್ನು ತಿಳಿಸಿಕೊಡ್ತಕ್ಕಂಥದ್ದು ಕಲೆ. ಸೊ ಈ ಕಲೆನೇ ಮುಂದುವರೆದ ಭಾಗವಾಗಿ ನಾವು ಕವೆ ಕೋಲನ್ನು, ಅಂದರೆ ಎರಡು ಗೂಟ ಇರ್ತಕ್ಕಂಥದ್ದನ್ನು ಹಿಡ್ಕೊಂಡು ಅದರಿಂದ ನಾವು ನೀರನ್ನು ಶೋಧನೆ ಮಾಡುವಂಥದ್ದು, ಆಯಿಲನ್ನು ಶೋಧನೆ ಮಾಡ್ತಕ್ಕಂಥದ್ದು, ಚಿನ್ನವನ್ನು ಶೋಧನೆ ಮಾಡ್ತಕ್ಕಂಥದ್ದು, ದಾರಿಯನ್ನು ಶೋಧನೆ ಮಾಡ್ತಕ್ಕಂಥದ್ದು, ಅಥವಾ ನಿರ್ದಿಷ್ಟವಾಗಿ ನನಗಿರ್ತಕ್ಕಂತಹ ಸಮಸ್ಯೆ ಯಾವ ರೀತಿ ಇದು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ಲೋಲಕವನ್ನು ಬಳಸ್ತಾ ಬಂದಿದ್ದೀವಿ. ಸೊ ಲೋಲಕದಿಂದ ಮುಂದಕ್ಕೆ ನಾವು ಪ್ರಯಾಣವನ್ನು ಮಾಡ್ತಾ ಮಾಡ್ತಾ ಅದನ್ನು ಒಂದು ಎಲ್ ರಾಡಿನ ವಿಷಯವನ್ನು ನಾವು ತಗೊಂಡ್ಬಿಟ್ಟು ಎಲ್ ರಾಡನ್ನು ಉಪಯೋಗಿಸ್ಕೊಂಡು ನಾವು ಎಲ್ಲದನ್ನು ಕೂಡ ನಾವು ಪತ್ತೆಯನ್ನು ಮಾಡ್ತಾ ಇದ್ದೀವಿ.
ಈಗ ಎಲ್ ರಾಡಿನ ನಂತರ ಇವತ್ತಿನ ದಿವಸ ತುಂಬ ಸ್ಕ್ಯಾನರ್ಗಳು ಬಂದಿದ್ದಾವೆ. ಆ ಸ್ಕ್ಯಾನರ್ಗಳ ಸಹಾಯದಿಂದ ನಾವು ಆ ವ್ಯಕ್ತಿಯಲ್ಲಿ ಇರಬಹುದಾಗಿರ್ತಕ್ಕಂಥ ದೌರ್ಬಲ್ಯಗಳು, ಗುಣಗಳು, ಅವಗುಣಗಳು ಇದನ್ನೆಲ್ಲ ಚೆಕ್ ಮಾಡ್ತಾ ಬಂದ್ವಿ. ಸೊ ಅದರ ಮುಂದುವರೆದ ಭಾಗನೇ ಈ ರೇಡಿಯಾನಿಕ್ಸ್ ಅನ್ನೋದು. ಇದು ಫಸ್ಟು ರೇಡಿಯಸ್ತಿಯಾ ಅನ್ನುವಂಥ ಒಂದು ಪದ. ರೇಡಿಯಸ್ತಿಯಾ ಅಂತಂದರೆ ಅದು ಲೋಲಕವನ್ನು ಬಳಸಿ ನಾವು ಪರಿಹಾರವನ್ನು ಮಾಡುವಂಥದ್ದು ಮತ್ತು ನಕ್ಷೆಗಳನ್ನು ಇದರಲ್ಲಿ ನಾವು ಬಳಕೆ ಮಾಡ್ಕೊಳ್ತಾ ಹೋಗ್ತೇವೆ. ಸೊ ಈ ರೇಡಿಯಾನಿಕ್ಸ್ ಅನ್ನುವಂಥದ್ದು ಅತ್ಯಂತ ಸುಲಭವಾಗಿ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬಹುದಾದ ವಿಷಯ ಆಗಿದೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಇದನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ರೇಡಿಯಾನಿಕ್ಸನ್ನು ನಿಮಗೆ ತೋರಿಸ್ತೇನೆ. ಅದು ಪೇಪರ್ ರೇಡಿಯಾನಿಕ್ಸ್. ನಮಸ್ಕಾರ.